ಸೋಗಲಾಡಿ ಸಿದ್ದರಾಮಯ್ಯನವರ ಯೋಜನೆಯನ್ನ ಯಾರೂ ಒಪ್ಪೋದಿಲ್ಲ. ಸರಿಯಾದ ರೀತಿಯಲ್ಲಿ ಆರ್ಥಿಕ ಯೋಜನೆ ಸಿದ್ಧಪಡಿಸಿ ನೀಡಿದ್ರೆ ಕೇಂದ್ರ ಸರ್ಕಾರ ಒಪ್ಪಿಕೊಳ್ಳುತ್ತದೆ. ಓಸಿ ಚೀಟಿ ತರ ಯೋಜನೆಗಳನ್ನ ಕಳುಹಿಸಿದ್ರೆ ಅದಕ್ಕೆ ಕೇಂದ್ರ ಬೆಲೆ ನೀಡೋದಿಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಕಿಡಿಕಾರಿದ್ದಾರೆ. ಮಂಗಳವಾರ ಮಾಧ್ಯಮದವರ ಜೊತೆ ಮಾತನಾಡಿದ ಅನಂತಕುಮಾರ್ ಹೆಗಡೆ, ಜನರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನ ಚೌಕಟ್ಟಿನಲ್ಲಿ ಸಿದ್ಧಪಡಿಸಿ ಸಲ್ಲಿಸಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡುತ್ತದೆ. ಮನಸ್ಸಿಗೆ ಬಂದ ಹಾಗೆ ಹಣ ಕೇಳಿದ್ರೆ ಅದು ಸಿದ್ದರಾಮಯ್ಯನವರ ಅಪ್ಪನ ಆಸ್ತಿಯಲ್ಲ. ಸಂಸತ್ನಲ್ಲಿ ಬೇಡದಿರುವ ಕೆಲಸ ಮಾಡಿದ್ರೆ ಅಮಾನತಾಗೋದು ಸಹಜ. ಸಂಸತ್ಗೆ ಅವರದೇ ಆದ ಗೌರವವಿದೆ. ನೂರ ನಲವತ್ತೆರಡು ಸಂಸದರನ್ನ ಅಮಾನತು ಮಾಡಿರುವ ಬಗ್ಗೆ ಕಾಂಗ್ರೆಸ್ ನಾಯಕರನ್ನ ಕೇಳಬೇಕು, ಯಾಕೆ ಅವಮಾನ ಆಗಿದೆ ಎಂದು. ಸಂಸತ್ತಿನ ಘನತೆಗೆ ಚ್ಯುತಿ ತಂದ್ರೆ ಸಭಾಧ್ಯಕ್ಷರು ಅವರದ್ದೇ ಆದ ತೀರ್ಮಾನ ಕೈಗೊಳ್ಳುತ್ತಾರೆ ಎಂದು ಕಾಂಗ್ರೆಸ್ ಸಂಸದರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಬಿಕೆ ಹರಿಪ್ರಸಾದ್ ಅವರದ್ದು ಬೂಟ್ ನೆಕ್ಕುವ ಸಂಸ್ಕೃತಿ ಎನ್ನುವಷ್ಟರ ಮಟ್ಟಿಗೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮೂರರಲ್ಲಿ ಎರಡಂಶಕ್ಕಿಂತ ಜಾಸ್ತಿ ಸ್ಥಾನ ಬರುತ್ತದೆ. ದಿವಾಳಿಕೋರರ ಸರ್ಕಾರ ಇರಲು ಸಾಧ್ಯವಿಲ್ಲ. ಇದು ಮುಂದುವರೆದ್ರೆ ಕರ್ನಾಟಕಕ್ಕೆ ನೆಮ್ಮದಿಯಿಲ್ಲ. ರಾಜ್ಯದ ಸಂಪೂರ್ಣ ಆರ್ಥಿಕತೆ ಬದಿಗೊತ್ತಿ ಚುನಾವಣೆ ಘೋಷಣೆಗಳನ್ನ ತೀರಿಸಿಕೊಳ್ಳುವ ಪ್ರಯತ್ನ ಕಾಂಗ್ರೆಸ್ ಮಾಡ್ತಿದೆ. ಇದು ಕರ್ನಾಟಕದ ಜನತೆಗೆ ಮಾಡಿದ ದೊಡ್ಡ ದ್ರೋಹ. ಪುಕ್ಕಟೆ ಹೆಸರಿನಲ್ಲಿ ರಾಜ್ಯದ ಜನರನ್ನ ವಂಚಿಸುತ್ತಿದ್ದಾರೆ. ಇದರಿಂದ ಅಭಿವೃದ್ಧಿಗೆ ಹಾಗೂ ಶಾಸಕರಿಗೆ ನೀಡಲು ಹಣವಿಲ್ಲ ಎಂದರು. ತೋಟಗಾರಿಕಾ ಬೆಳೆಗಳ ರೋಗಗಳ ಕುರಿತು ಪ್ರತಿಕ್ರಿಯೆ ನೀಡಿದ ಹೆಗಡೆ, ರೋಗಗಳ ನಿಯಂತ್ರಣಕ್ಕೆ ಸಂಶೋಧನಾ ಕೇಂದ್ರಗಳು ತನ್ನ ಕಾರ್ಯಗಳನ್ನ ಮಾಡ್ತಿವೆ. ಇಲಾಖೆಗಳು ಅವುಗಳ ನಿಯಂತ್ರಣದ ಔಷಧಿಗಳನ್ನ ಕಾಲಕಾಲಕ್ಕೆ ನೀಡ್ತಿವೆ ಎಂದರು. ಐಎನ್ಡಿಐಎ ಎನ್ನುವುದನ್ನ ಕಟ್ಟಿಕೊಂಡು ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಕಾಂಗ್ರೆಸ್ ಮಾಡ್ತಿದೆ. ದೇಶಕ್ಕೋಸ್ಕರ ದಾನ ಮಾಡಿ ಅಂದ್ರು. ಅದರ ಅರ್ಥ ದೇಶವನ್ನ ಕಾಂಗ್ರೆಸ್ ಗುತ್ತಿಗೆ ಪಡೆದಿದೆಯೇ ಎಂದು ಪ್ರಶ್ನಿಸಿದ ಅವರು, ಕಾಂಗ್ರೆಸ್ಗೆ ಹಣ ಬೇಕು ಎಂದು ನೇರವಾಗಿ ಕೇಳಲಿ. ಎಪ್ಪತ್ತೈದು ವರ್ಷಗಳಲ್ಲಿ ಚೀಪ್ ಪಬ್ಲಿಸಿಟಿ ಪಾಲಿಟಿಕ್ಸ್ ಮಾಡಿ ಜನರನ್ನ ಮೂರ್ಖರನ್ನಾಗಿ ಮಾಡಿದೆ. ಆದರೆ ಬಿಜೆಪಿಯು ರೈತರಿಗೆ, ವಿದ್ಯಾರ್ಥಿಗಳಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳನ್ನ ಅನುಷ್ಠಾನಗೊಳಿಸಿದೆ. ಕೈಗಾರಿಕಾ ವ್ಯಾಪಾರ, ಅಂತಾರಾಷ್ಟ್ರೀಯ ವ್ಯಾಪಾರದ ಆರ್ಥಿಕ ಸುಭದ್ರತೆಯ ನೆಲೆಗಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ರೂಪಿಸಿದೆ. ಜಾತಿ ದೇಶವನ್ನ ಒಡೆಯುವ ಕೆಲಸವನ್ನ ಕಾಂಗ್ರೆಸ್ ಮೊದಲಿನಿಂದಲೂ ಮಾಡುತ್ತಿದ್ದು, ದೇಶ ಒಡೆಯುವ ಷಡ್ಯಂತರ ಏನ್ ಬೇಕಾದರೂ ಮಾಡಬಹುದು. ಇದರ ಕುರಿತು ಎಚ್ಚರಿಕೆ ವಹಿಸಬೇಕಾಗಿದೆ ಎಂದರು. ರಾಹುಲ್ ಗಾಂಧಿ ನಿಮ್ಮ ಪ್ರತಿಸ್ಪರ್ಧಿಯಾದರೆ ನಿಮ್ಮ ಅಭಿಪ್ರಾಯ ಏನು ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾನು ಯಾರ ಸ್ಪರ್ಧಿಯೂ ಅಲ್ಲ, ನನಗೆ ಯಾರು ಸ್ಪರ್ಧಿಯೂ ಅಲ್ಲ. ಹುಚ್ಚು ಭ್ರಮೆ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದವನಲ್ಲ. ರಾಜಕಾರಣ ಸಾಕು ಎಂದು ದೂರ ಸರಿಯುತ್ತಿದ್ರು ಈಗ ಹೊಸ ತಿರುವು ಪಡೆದುಕೊಳ್ಳುತ್ತಿದೆ ಎಂದು ಅನಂತಕುಮಾರ್ ಹೆಗಡೆ ಹೇಳಿದ್ರು. ಇನ್ನು ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಅವರ ಸಂಸ್ಕೃತಿಯನ್ನ ತೋರಿಸುತ್ತದೆ. ಅವರಿಗೆ ಸಿಕ್ಕಿರುವ ಸಂಸ್ಕಾರ, ಮತೀಯ ವಿಚಾರ ನಾವ್ಯಾರೂ ಮಾಡಲು ಸಾಧ್ಯವಿಲ್ಲ. ಅವರ ಯೋಗ್ಯತೆ ತಕ್ಕಂತೆ ಹೇಳ್ತಾರೆ ಎಂದು ಅನಂತಕುಮಾರ್ ಹೆಗಡೆ ಹೇಳಿದ್ರು.
ಸೋಗಲಾಡಿ ಸಿದ್ದನ ಯೋಜನೆಗಳನ್ನು ಯಾರೂ ಒಪ್ಕೊಳ್ಳೋದಿಲ್ಲ. ಸರಿಯಾದಂಥ ರೀತಿಯಲ್ಲಿ ಆರ್ಥಿಕ ಯೋಜನೆಗಳನ್ನು ರೂಪಿಸಿಕೊಟ್ರೆ ಖಂಡಿತವಾಗಿ ಕೇಂದ್ರ ಸರ್ಕಾರ ಒಪ್ಕೊಳ್ಳುತ್ತೆ. ಅದರ ಬದಲು ಓ ಸಿ ಚೀಟಿ ತರ ಯಾವುದೋ ಒಂದು ಯೋಜನೆಯನ್ನ ಕಳಿಸ್ಕೊಟ್ರೆ ಈ ಸೋಗಲಾಡಿ ಸಿದ್ದನ ಸಿದ್ಧಾಂತಗಳಿಗೆ ಬೆಲೆ ಸಿಗುದಿಲ್ಲ. ಅದಕ್ಕೊಂದು ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲಿಯೇ ಒಂದು ಯೋಜನೆಯನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ಮನಸ್ಸಿಗೆ ಬಂದಾಗೆ ದುಡ್ಡು ಕೇಳಿದ್ರೆ ಅದೇನು ಸಿದ್ದರಾಮಯ್ಯನ ಅಪ್ಪನ ಆಸ್ತಿ ಅಲ್ಲ ಅಲ್ಲಿ ತೆಗೆದುಕೊಡ್ಲಿಕ್ಕೆ. ಸಿದ್ದರಾಮಯ್ಯ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ಮಾತಾಡ್ಲಿ. ಕೇಂದ್ರ ಸರ್ಕಾರದ ಹತ್ರ ಯೋಜನೆಯನ್ನು ಸಲ್ಲಿಸಬೇಕಾದ್ರೆ ಅದಕ್ಕೊಂದು ವಿಧಿ ವಿಧಾನಗಳಿದಾವೆ, ಅದರ ಪ್ರಕಾರನೇ ಸಲ್ಲಿಸಬೇಕು. ಅದಕ್ಕೊಂದು ಲಾಜಿಕ್ ಇದೆ, ಯಾವುದಕ್ಕೆ ಎಷ್ಟು ಕೊಡಬೇಕು, ಕೇಳಬೇಕು, ಹೇಳಬೇಕು ಅಂತ. ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕಾಂಗ್ರೆಸ್ಸಿನ ರೀತಿ ಇದು. ಮೊನ್ನೆ ದೇಶಕ್ಕೋಸ್ಕರ ನೀವು ದಾನ ಮಾಡಿ ಅಂತ ಅಂದ್ರು. ಹಾಗಿದ್ರೆ ದೇಶ ಇವರೇ ಒಬ್ರು ಏನು ಕಾಂಟ್ರಾಕ್ಟ್ ತಗೊಂಡಿದಾರ ಕಾಂಗ್ರೆಸ್ನವರು? ದೇಶಕ್ಕೋಸ್ಕರ ದಾನ ಮಾಡಿ ಅಂತಂದ್ರೆ ಅರ್ಥ ಎಂತದ್ದು? ಕಾಂಗ್ರೆಸ್ಗೋಸ್ಕರ ದುಡ್ಡು ಕೊಡ್ರಿ ಅಂತ ಕೇಳಿ ದಿಕ್ಕು ತಪ್ಪಿಸುವಂಥದ್ದು ಯಾಕೆ? ಖಂಡಿತವಾಗಿ ಇದು ಒಂದು ರೀತಿಯ ದಿಕ್ಕು ತಪ್ಪಿಸುವಂಥ ರಾಜಕಾರಣ. ಇದನ್ನ ಕಾಂಗ್ರೆಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ದೇಶವನ್ನು ಮೂರ್ಖರನ್ನಾಗಿ ಮಾಡಿಸಿದ್ದು ಕಾಂಗ್ರೆಸ್ಸಿನ ಇದೇ ಚೀಪ್ ಪಬ್ಲಿಸಿಟಿ ಪಾಲಿಟಿಕ್ಸ್. ಆದರೆ ಅದರಲ್ಲಿ ನಾವು ನಂಬಿಕೆಯನ್ನು ಇಟ್ಟಿಲ್ಲ. ಮೊದಲು ದೇಶದ ಆರ್ಥಿಕತೆ ಅಭಿವೃದ್ಧಿ ಆಗಬೇಕು, ನಂತರದಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡೋ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ನಾವು ವಿದ್ಯಾರ್ಥಿಗಳಿಗೆ, ಮುದುಕರಿಗೆ, ರೈತರಿಗೆ ಅನೇಕ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆದರೆ ಆರ್ಥಿಕತೆಯನ್ನು ಬಲಿ ಕೊಟ್ಟು ಅಲ್ಲ. ಒಂದ್ ಕಡೆ ರೈತರಿಗೆ ಅನೇಕ ಸಹಾಯಧನವನ್ನು ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಕೊಟ್ಟಿದ್ದೀವಿ, ಮಕ್ಕಳಿಗೆ ಕೊಟ್ಟಿದ್ದೀವಿ, ಎಲ್ಲದನ್ನೂ ಕೊಟ್ಟಿದ್ದೀವಿ. ಆದರೆ ಅದೇ ಸಂದರ್ಭದಲ್ಲಿ ದೇಶದ ಆರ್ಥಿಕತೆ ತುಂಬಾ ಬಲವಾಗ್ತಾ ಇದೆ. ಆರ್ಥಿಕ ಅಭಿವೃದ್ಧಿಯ ಯೋಜನೆಗಳನ್ನು ಕೂಡ ನಾವು ಕೈಗೆತ್ತಿಕೊಂಡಿದ್ದೀವಿ. ಕೈಗಾರಿಕಾ ಅಭಿವೃದ್ಧಿ, ವ್ಯಾಪಾರ ವ್ಯವಹಾರದ ಅಭಿವೃದ್ಧಿ, ಅಂತಾರಾಷ್ಟ್ರೀಯ ವ್ಯಾಪಾರಗಳು, ಇದೆಲ್ಲದೂ ಕೂಡ ತುಂಬಾ ವೇಗವಾಗಿ ಇವತ್ತು ದೇಶಕ್ಕೆ ಆರ್ಥಿಕ ಒಂದು ಸುಭದ್ರ ನೆಲೆಗಟ್ಟನ್ನು ಒದಗಿಸಿಕೊಡ್ತಾ ಇದೆ. ಈ ರೀತಿ ಇದ್ದಾಗ ಅದಕ್ಕೊಂದು ಅರ್ಥ. ಸಾಮಾಜಿಕ ನ್ಯಾಯ ಯೋಜನೆಗಳು ದೇಶದ ಖಜಾನೆಯನ್ನ ಲೂಟಿ ಮಾಡಿ ಏನೋ ಕೊಡುವಂಥದ್ದು ಇದೆಯಲ್ಲ, ಇದು ಸಂಪೂರ್ಣವಾಗಿ ದೇಶಕ್ಕೆ ಮಾಡತಕ್ಕಂಥ ದ್ರೋಹ ಇದು.
ಪುರಾಣ ಪ್ರಸಿದ್ಧ ಗೋಕರ್ಣ ಕ್ಷೇತ್ರದಲ್ಲಿ ದತ್ತ ಜಯಂತಿಯನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಮಂದಿರದ ಆವಾರದಲ್ಲಿರುವ ದತ್ತಾತ್ರೇಯ ದೇವರಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯ ನೆರವೇರಿಸಿದರು. ಅರ್ಚಕ ವೇದಮೂರ್ತಿ ಅಮೃತೇಶ್ ಹೀರೆ, ಮಂದಿರದ ಸಿಬ್ಬಂದಿ ಹಾಗೂ ಭಕ್ತರು ಪಾಲ್ಗೊಂಡಿದ್ದರು. ದೇವರಿಗೆ ಹೂವಿನ ಅಲಂಕಾರ, ವಿದ್ಯುತ್ ದೀಪಗಳ ಅಲಂಕಾರ ಭಕ್ತರನ್ನ ಆಕರ್ಷಿಸಿತು. ಇದರಂತೆ ಕೋಟಿತೀರ್ಥ ಸಾಗುವ ಮಾರ್ಗದಲ್ಲಿರುವ ದತ್ತಾತ್ರೇಯ ಮಂದಿರದಲ್ಲಿ ಮುಂಜಾನೆ ವಿಶೇಷ ಪೂಜೆ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಸಂಜೆ ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮಾಡಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಮಂದಿರದ ಅರ್ಚಕ ಪ್ರಕಾಶ್ ಅಂಬೇಕರ್ ಪೂಜಾ ಕೈಂಕರ್ಯ ನೆರವೇರಿಸಿದರು. ಇದರಂತೆ ಈ ಭಾಗದ ವಿವಿಧ ದತ್ತ ಮಂದಿರಗಳಲ್ಲಿ ವಿಶೇಷ ಪೂಜೆ ನೆರವೇರಿತು.
ಎರಡು ವರ್ಷವಾದರೂ ಮನೆ ಬಿಲ್ ಮಾಡದೆ ಸತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿ ಮುಂಡಗೋಡ್ ಕಾತೂರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿಂಗನಹಳ್ಳಿ ಗ್ರಾಮದ ಅಂಗವಿಕಲ ಫಲಾನುಭವಿಯೊಬ್ಬರು ಗ್ರಾಮ ಪಂಚಾಯತ್ ಕಾರ್ಯಾಲಯದ ಎದುರು ಮಂಗಳವಾರ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ನಬಿಸಾಬ್ ಹುಲಗೂರ್ ಫಲಾನುಭವಿ. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಸವ ವಸತಿ ಯೋಜನೆ ವಸತಿ ಯೋಜನೆಯಡಿಯಲ್ಲಿ ಕೆಲವು ನಿಬಂಧನೆಗಳಿಗೆ ಒಳಪಟ್ಟು ಮನೆ ನಿರ್ಮಾಣ ಮಾಡಲು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಸಹಾಯಧನ ಮಂಜೂರು ಮಾಡಲಾಗಿತ್ತು. ಮನೆ ಮಂಜೂರು ಮಾಡಿ ಎರಡು ವರ್ಷವಾದರೂ ಯಾವುದೇ ಬಿಲ್ ಬಂದಿಲ್ಲ. ಮನೆ ನಿರ್ಮಾಣ ಮಾಡಿ ಒಂದು ವರ್ಷವಾಯಿತು. ಅಡಿಪಾಯ ಹಾಕುವಾಗ ತಲಾ ಆರು ಸಾವಿರ ರೂಪಾಯಿನಂತೆ ನರೇಗಾ ಅಡಿ ಎರಡು ಬಿಲ್ ಮಾತ್ರ ಕೊಟ್ಟಿದ್ದಾರೆ. ನಂತರ ಯಾವುದೇ ಬಿಲ್ ಕೊಟ್ಟಿಲ್ಲ. ಬಿಲ್ ಮಾಡದೆ ಅಧಿಕಾರಿಗಳು ಸುಮ್ಮನೆ ಸತಾಯಿಸುತ್ತಿದ್ದಾರೆ ಎಂದು ಅಂಗವಿಕಲ ಫಲಾನುಭವಿ ನಬಿಸಾಬ್ ಹುಲಗೂರ್ ದೂರಿದ್ರು.
ವರ್ಕ್ ಆರ್ಡರ್ ಕೊಟ್ಟೆವ್ರ. ಇನ್ನೂವರೆಗೆ ನನಗೆ ಯಾವುದೂ ಬಿಲ್ ಬರ್ತಾ ಇಲ್ಲ. ಎನ್ ಆರ್ ಜಿ ಕೆಲಸಕ್ಕೆ ಫೌಂಡೇಶನ್ ಹೊಡಿಬೇಕಾದ್ರೆ ಎರಡು ಬಿಲ್ ಕೊಟ್ಟಾರ ಅವ್ರು, ಆರು ಆರು ಸಾವಿರ ರೂಪಾಯಿದಂಗೆ ಎರಡು ಬಿಲ್ ಕೊಟ್ಟಾರ. ಅದ್ರ ಮ್ಯಾಗ ಯಾವುದು ಬಿಲ್ ಅನ್ಕಿ ಇಲ್ಲ ಇನ್ನೂವರೆಗೆ. ಅದಕ್ಕಾಗಿ ನಾವು ಬಂದು ಸ್ಟ್ರೈಕ್ ಮಾಡಿದ್ವಿ.
ಏನು ಸಮಸ್ಯೆ ಅಂತಾರೆ ಬಿಲ್ ಮಾಡಕ್ಕೆ?
ಹಾಂ,
ಬಿಲ್ ಬಿಲ್ ಮಾಡಕ್ಕೆ ಏನು ಸಮಸ್ಯೆ ಅಂತಾರೆ?
ಅವ್ರೇನೋ ತಪ್ಪಾಗೈತಿ ಅಂತೇಳಿ ಅದನ್ನು ಅರ್ಜಿ ಕಳಿಸಿದ್ರು, ಕೊಟ್ಟಿದ್ರು. ಕೊಟ್ಟು ಕೂಡಲೇ ತೊಗೊಂಡು ಹೋಗಿ ಅದನ್ನು ಕೋರ್ಟ್ ಅಪ್ಡೇಟೆಡ್ ಮಾಡ್ಕೊಂಡು ತೊಗೊಂಬಂದು ಕೊಟ್ಟಿದ್ದೀನಿ. ಎಲ್ಲ ಸರಿಯಾಗೈತಿ, ಹದಿನೈದು ದಿವಸದೊಳಗೆ ನೀನು ರೊಕ್ಕ ಬರ್ತೈತಿ ಅಂದರು. ಇನ್ನೂವರೆಗೂ ರೊಕ್ಕ ಬಂದಿಲ್ಲ.
ಏನು ಏನು ತಪ್ಪಾಗಿತ್ತು?
ಅದು ಹೆಸರು ಇದ್ರ ಒಳಗೆ ಬರಿಬೇಕಾದ್ರೆ ಆಧಾರ್ ಕಾರ್ಡ್ನೊಳಗೆ ಇದೊಂದು ಸ್ವಲ್ಪ ತಪ್ಪು ಮಾಡಿದ್ರು. ಅವ್ರು ಇವರೇ ಇದು ಮಾಡಿ ಕೊಟ್ಟು ಇದು ಮಾಡಿದ್ರು.
ಅದು ಸರಿ ಮಾಡಿಸ್ಕೊಟ್ರಿ ನೀವು? ನೀವು ಸರ್
ಕಡೆಗೆ ಮತ್ತೆ ನಾನು ಹೇಳ್ದಂಗೆ ನಮ್ಮ ರೋಡ್ ಹೋಗಿ ಅದನ್ನು ಸರಿ ಮಾಡ್ಕೊಂಡು ಬಂದು ಕೊಟ್ಟಿದ್ದೇನೆ.
ಈಗ ಎಷ್ಟು ದಿವಸ ಆಗ್ತದ ಆಗ್ಲಾರ್ದ ನಿಮ್ಮ ಕೆಲಸ?
ಹಾಂ,
ಎಷ್ಟು ದಿವಸ ಆಯ್ತು ಆಗ್ಲಾರ್ದ ಕೆಲಸ ನಿಮ್ದು?
ಬಿಲ್ಲ ಈಗ ಎರಡು ವರ್ಷ ಎರಡು ವರ್ಷ
ಹಾಂ, ಎರಡು ವರ್ಷ ಆಯ್ತು. ಮನೆ ಕಟ್ಟಿ ಎಷ್ಟು ದಿವಸ ಆಯಿತು
ಮನೆ ಕಟ್ಟಿ ಒಂದು ವರ್ಷ ಸನಿಯಾಗ ಆಗ್ಬೇಕು ಮನೇನ.
ಮನೆ ಕಟ್ಟಿ?
ಮನೆ ಪೂರ್ತಿ ಮುಗ್ದೈತಿ.
ನಿಮ್ಮ ಮನೆ ಮುಗ್ದೈತಿ. ಇನ್ನೊಂದು ಸ್ವಲ್ಪ ಒಳಗೆ ಪ್ಲಾಂಟೇಶನ್ ರೂಮಿನ ಎರಡು ಗೋಡಿ ಇರ್ಸೋದು, ಗಿಲಾವ್ ಮಾಡ್ಬೇಕು, ನೆಲ ಮಾಡ್ಬೇಕು.
ಆಧಾರ್ ಕಾರ್ಡ್ನಲ್ಲಿದ್ದ ಹೆಸರು ಹೊಂದಾಣಿಕೆಯಾಗದ ಕಾರಣ ಬಿಲ್ ಮಾಡುವುದು ವಿಳಂಬವಾಗಿದೆ. ತಾಲೂಕ್ ಪಂಚಾಯತ್ನಿಂದ ಜಿಲ್ಲಾ ಪಂಚಾಯತ್ಗೆ, ನಂತರ ನಿಗಮಕ್ಕೆ ಈಗಾಗಲೇ ಮೂರು ಬಾರಿ ಕಳುಹಿಸಲಾಗಿದೆ. ಅಲ್ಲಿಂದ ಯಾವುದೇ ಉತ್ತರ ಬಂದಿಲ್ಲ. ನಮ್ಮ ಹಂತದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಈ ಕುರಿತು ಮೇಲಾಧಿಕಾರಿಗಳ ಜೊತೆಗೆ ಮಾತನಾಡ್ತೇನೆ ಎಂದು ಪಿಡಿಒ ಸಂಜೀವಯ್ಯ ಹಿರೇಮಠ ತಿಳಿಸಿದ್ರು.
ಪಂಚಾಯತಿ ಮೂಲಕ. ಈಗ ಅದು ನಿಗಮದವ್ರು ಮಾಡ್ಕೊಡ್ಬೇಕು. ಮೊದಲು ಇವ್ರು ಫಾರಂ ತುಂಬುವಾಗ ತಪ್ಪು ತುಂಬ ಕೊಟ್ಬಿಟ್ರು, ಅದನ್ನ ಸರಿಪಡ್ಸಕ್ಕಂತ ನಾವು ಈಗ ಅದೇ ಯಾರು ಯಾ ತಪ್ಪು ಆಗಿಲ್ಲ ಅದು.
ತಪ್ಪು ಮಾಡಿದ್ರೆ ನೀವಲ್ಲ ಸರ, ನೀವು ಪಿ ಡಿ ಅವರಲ್ಲ ತಪ್ಪು ಮಾಡಿದ್ರು ಅಲ್ಲ. ಮತ್ತೆ ನೀವು ಕಾಗದ ಪತ್ರ ಎಲ್ಲ ನೆಟ್ ಇದಾವಲ್ಲ ಅಂತ ಅವಾಗ ನೋಡ್ಕೋಬೋದಲ್ಲ. ಈಗ ಬರಲ್ಲ ಅನ್ನೋಲ್ಲ ಈಗೆಲ್ಲ.
ಸಂಜೆ ಅವ್ರ ಸಂಜೆ ಸಂಜೆ ಅವ್ರ ಹೇಳ್ರಿ, ನೀವು ಹೇಳ್ರಿ.
ಹೌದು, ಅವಾಗ ಹೆಂಗಿತ್ತು? ಹಾ, ಅದ ಅವಾಗ ಹೆಂಗಿತ್ತು ಅಂದ್ರೆ, ಈಗೆಲ್ಲ ನಾವೇನ್ ಮಾಡ್ತೀವಿ, ಆಧಾರ್ ಕಾರ್ಡ್ ನೋಡ್ ನೋಡಿ ತುಂಬ ಕಳಿಸ್ತಾ ಇದೀವಿ. ಅವಾಗೆಲ್ಲ ಹೆಂಗಿತ್ತಂದ್ರೆ, ಒಂದ್ ಮನೆ ಕೊಡ್ಬೇಕಂದ್ರೆ ಅವ್ರು ಅವ್ರು ಕೇಳಿ ಅವ್ರ ಬಾಯ ಕೇಳ್ಕೊಂಡು ತುಂಬ ಕಳಿಸ್ಬಿಡ್ತಿದ್ರು. ಆಮೇಲೆ ಆಧಾರ್ ಕಾರ್ಡ್ ಮಾಡುವಾಗ ಏನಾಯ್ತಂದ್ರೆ, ಆಧಾರ್ ಕಾರ್ಡ್ ಚೆಕ್ ಮಾಡಿದಾಗ ಅವ್ರದ್ದು ಅಬ್ದುಲ್ ಸಾಬ್ ಹುಲ್ಗೂರ್ ಅಂತ ಇತ್ತು, ಅದು ಹೊಂದಾಣಿಕೆ ಆಗ್ಲೇ ಇಲ್ಲ.
ತುಂಬ
ಈಗ ಅದನ್ನೇನ್ ಮಾಡಿದ್ವಿ ನಾವು, ಒಂದ್ ನಿಗಮಕ್ಕೆ ಕಳಿಸ್ಕೊಟ್ವಿ ತಾಲೂಕ್ ಪಂಚಾಯತಿ ಮೂಲಕ.
ಹ್ಞೂ
ಅದನ್ನ ಈಗ ಒಂದು ಮೂರು ಸರಿ ಕಳ್ಸ್ಕೊಡ್ ನಾವು ತಾಲೂಕ್ ಪಂಚಾಯತ್ ಕಳ್ಸ್ಕೊಡ್ತೀವಿ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಕಳ್ಸ್ಕೊಡ್ತಾರೆ, ಅವರು ನಿಗಮಕ್ಕೆ ಕಳ್ಸ್ಕೊಡ್ಬೇಕು. ಅದ್ ನಾವ್ ಈಗಾಗಲೇ ಎರಡ್ ಸರಿ ಮಾಡಿ ನಾನ್ ಬಂದ್ಮೇಲೆ ಈಗ ಮೂರನೇ ಸರಿ ನಾ ಮಾಡಿದ್ದೆ. ಇದುವರೆಗೂ ಅವ್ರಿಗೇನು ಉತ್ತರ ಬಂದಿಲ್ಲ, ಕಳ್ಸ್ಕೊಡ್ತೀವಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ನಮ್ಮ ಹಂತದಲ್ಲಿ ಏನಿದೆಲ್ಲ ಅದೆಲ್ಲ ಸರಿ ಇದೆ. ತಾಲೂಕ್ ಪಂಚಾಯತಿಯಿಂದನೂ ಕಳ್ಸ್ಕೊಟ್ಟಿದೆ ಅಂತ ಅವರು ಕೂಡ ಒಂದು ಕಾಪಿ ಕಳ್ಸ್ಕೊಟ್ಟಿದ್ದಾರೆ. ಈಗ ತಪ್ಪಾಗಿರೋದೆಲ್ಲಿ ಜಡ್ ಪಿಯಲ್ಲಿ. ಅದಕ್ಕೆ ನಾನು ಅವ್ರಿಗೆ ಏನ್ ಹೇಳ್ತೀನಿ ಫಲಾನುಭವಿಗಂದ್ರೆ, ಆಗಿರೋದು ಜಡ್ ಪಿ ಎಲ್ ಪ್ರಾಬ್ಲಮ್ ಆಗಿದೆ, ಸರಿಪಡಿಸ್ಕೊಡ್ತೀವಿ, ಈಗ ನಮ್ಮ ಹಂತದಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಅವ್ರಿಗೆ ಹೇಳೋದು ನಾನು.
ಫಲಾನುಭವಿಯ ದಾಖಲೆಗಳಲ್ಲಿ ಹೆಸರು ಬದಲಾವಣೆಯಾದ ಕಾರಣ ಬಿಲ್ ಆಗೋದು ತಡವಾಗಿದೆ. ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಜಿಲ್ಲಾ ಪಂಚಾಯತ್ನಿಂದ ಬಿಲ್ ಆಗಬೇಕೆಂದು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರೇಮಾ ಹರಿಜನ ತಿಳಿಸಿದರು.
ಬಿಲ್ ಆಗಕ್ಕೆ ಎರಡು ವರ್ಷ ಆತಂತ್ರಿ, ಮನಿಗಳು ಬಿಲ್ ಆಗಿಲ್ಲ.
ಕಾಗದ ಪತ್ರ ಸಲ್ಲಿ ಸರಿ ಇಲ್ಲದಕ್ಕೆ ಅವ್ರಿಗೆ ಬಿಲ್ ಆಗಲಿಲ್ಲ ಅಂತ.
ಹಾಂ, ಹೌದು ರೀ. ಜಿಲ್ಲಾ ಪಂಚಾಯ್ತಿಗೆ ಹೋಗಿ ಸರಿ ಮಾಡ್ಸ್ಕೊಂಬರ್ಬೇಕಂತ್ರಿ ಈಗ ಅದನ್ನು. ಈಗ ನಮ್ಮ ಪಂಚಾಯ್ತಿಗೆ ಏನು ಸಮಸ್ಯೆ ಇಲ್ಲ ರೀ.
ಮತ್ತು ಮುಂಡ್ಗೋಡು ಹೋಗಿ ಮಾಡ್ಕೊಂಡು ಬಂದಿದ್ದೇನೆ ಅಂತಾರಲ್ಲ ರೀ.
ಎಲ್ರಿ, ಇಲ್ಲ ರೀ. ಇಲ್ಲೆಲ್ಲ ಕ್ಲಿಯರ್ ಸರ್ಟಿಫಿಕೇಟ್ ಅದಾವಲ್ಲ ರೀ ನಮ್ಮ ಕಡೆಗೆ.
ಹಾಂ.
ನಮ್ಗೆ ಪಂಚಾಯ್ತಿಯಿಂದ ಏನು ತೊಂದರೆ ಇಲ್ಲ ಅವರಿಗೆ. ಬೇಕಾದ್ರೆ ನಿಮ್ಗೆ ಸರ್ಟಿಫಿಕೇಟ್ ಅದನ್ನು ತೊಗೊಂಡು ಹೋಗ್ರಿ, ಬೇಕಾದ್ರೆ ನೋಡಿರಿ ಬೇಕಾದ್ರೆ.
ಅಲ್ಲಿ ಈ ಪಂಚಾಯ್ತಿಯವ್ರು ಏನೋ ಹೇಳಲಿಲ್ಲ ಅಲ್ಲಿ ಜಿಲ್ಲಾ ಪಂಚಾಯ್ತಿಗೆ ಏನಾರು ಅಂಥವ್ರು.
ಅವ್ರೇನು ಹೇಳ್ರಿ, ಅವ್ರ ಕಡೆಯಿಂದನೂ ಎಲ್ಲ ಕ್ಲಿಯರ್ ಸರ್ಟಿಫಿಕೇಟ್ ಐತಿ, ನಮ್ಮ ಕಡೆಗೂ ಕ್ಲಿಯರ್ ಸರ್ಟಿಫಿಕೇಟ್ ಐತಿ.
ಹಾಂ, ಏನು ಪ್ರಾ.
ಅವ್ರು ಜಿಲ್ಲಾ ಪಂಚಾಯ್ತಿಯಿಂದ ಮಾಡ್ಸ್ಕೊಂಬರ್ಬೇಕ್ರಿ. ಅವೆಲ್ಲ ಹೆಸ್ರು ಚೇಂಜ್ ಅದಾವಂತ್ರಿ ಅವ್ರ ಆಧಾರ್ ಕಾರ್ಡ್ನಾಗೆಲ್ಲ, ಅದಕ್ಕೆ ಅವ್ರಿಗೆ ಬಿಲ್ ಆಗ್ತಾ ಇಲ್ಲ ರೀ.
ಮನೆ ಬಿಲ್ ಮಾಡದ ಕಾರಣ ಈ ವೇಳೆ ನಡೆಯಬೇಕಿದ್ದ ಸಾಮಾನ್ಯ ಸಭೆಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂಜೀವ್ ಕೀರ್ತಪ್ಪನವರ್, ಲಲಿತವ್ವ ಆಡಿನವರ್, ರಾಜು ರಾವಳೆ ಮತ್ತು ರಶ್ಮಿ ಪಾಟೀಲ್ ಬಹಿಷ್ಕಾರ ಹಾಕಿ ಕಾರ್ಯಾಲಯದಿಂದ ಹೊರನಡೆದು ಫಲಾನುಭವಿ ನಬೀಸಾಬ್ ಹುಲಗೂರ್ ಪ್ರತಿಭಟನೆಗೆ ಬೆಂಬಲ ನೀಡಿದ್ರು. ನಬೀಸಾಬ್ ಪುತ್ರ ಬುಡನ್ ಸಾಬ್ ಹುಲಗೂರ್ ಹಾಗೂ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚಿದಾನಂದ್ ಹರಿಜನ ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.